ಮಾಡಿ ಮಾಡಿ
ಬಪ್ಪ ಗಣಪತಿ ಬಪ್ಪ, ಜೈ ಜೈ ಗಣೇಶ, ಜೈ ಜೈ ಗಣೇಶ.
ನಿನ್ನ ಹೆಸರು ಏನು ಪಾಪಿ?
ದಾವುದ್.
ಹೌದಾ? ನಿಮ್ಮ ಅಪ್ಪನ ಹೆಸರು?
ಚಂದ ಹುಸೇನ್.
ಚಂದ ಹುಸೇನ. ಎಷ್ಟು ವರ್ಷ ಆಯ್ತು ಗಣಪತಿ?
3 ವರ್ಷ.
3 ವರ್ಷಲಿಂತ ಇಲ್ಲೇ ಕುಂದ್ರಿಸ್ತೀರಾ?
ಹ್ಞೂ, ನಮ್ಮ ದೋಸ್ತ್ ವಾಸು, ಶ್ರೇಣು, ಚೇತನ್, ಬಾಷಾ, ಬಾಬ್, ಆಜಿಬಾಬಾ, ದಾವುದ್ ಅವರು ಹೇಳಿಕೊಟ್ಟಿದ್ರು.
ಹಾಂ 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 ಹಾಂ. ನೀವೇ ಪೂಜೆ ಮಾಡ್ತೀರೇನು?
ನಾವೇ ಪೂಜೆ ಮಾಡ್ತೀವಿ.
ಹ್ಞೂ ಹ್ಞೂ. ಇವರೆಲ್ಲ ನಿಮ್ಮ ದೋಸ್ತರು ನೀವು?
ಹಾಂ.
ನಿನ್ನ ಹೆಸರು ಏನು ಪಾಪಿ?
ಶರಣ ಬಸವ.
ನೀವು ಎಲ್ಲರೂ ದೋಸ್ತರು ಕೂಡಿ ಗಣಪತಿ ಕುಂದಿರ್ಸಿರ?
ಹ್ಞೂ.
ಈ ಮುಸಲ್ಮಾನ್ರನ್ನ ಆರ್ಲ?
ನಾವು ಜಾತಿ ಭೇದ ಭಾವ ಮಾಡೋದಿಲ್ಲ ರೀ.
ಹಾಂ, ಎಲ್ಲರೂ ಕೂಡಿ ಕುಂದಿರ್ಸಿರೇನು?
ಹ್ಞೂ.
ಭಾಷೆ ನನ್ನ ಸರ್.
ಅಬ್ದುಲ್ ಬಾಷ. ಇದು ಗಣಪತಿ ಎಲ್ಲರೂ ಕೂಡಿ ಕುಂದಿರ್ಸಿರ?
ಹ್ಞೂ ರೀ.
ಮತ್ತು ನೀವು ಮುಸಲ್ಮಾನ್ರು ಇರಲ್ಲ?
ನಾ ಜಾತಿ ಏನು ಮಾಡಲ್ಲ ರೀ, ನಿಮಜ್ಜನ ಮಾಡ್ತೀವಿ ರೀ.
ಹಾಂ ಹ್ಞೂ
ಈ ಕಡೆ ರೋಜ ಇದ್ದಾಗನು ರೋಜ ಮಾಡ್ತೀವಿ ರೀ, ಈ ಕಡೆ ಮೊಹರಮ್ ಇದ್ದಾಗ ಮೊಹರಮ್ ಮಾಡ್ತೀವಿ.
ಹ್ಞೂ
ಈಗ ಜಾತಿ ಭೇದ ಮಾಡಂಗಿಲ್ಲ ರೀ ನಾವು ರೀ.
ಹ್ಞೂ
ಎಲ್ಲರು ಅಣ್ಣ ತಮ್ಮ ಇದ್ದಂಗೆ ರೀ ನಾವು.
ಹ್ಞೂ.
ಈಗ ಓಣಿ ಕಲ್ತು ಎಲ್ಲ ಮಾಡಕ್ಕೆ ಕೂತೀವಿ ರೀ, ಒಬ್ಬರಂತಲ್ಲ ರೀ.
ಯಾರು ಭೇದ ಭಾವ ಮಾಡಲ್ಲ ನೀವು?
ಹ್ಞೂ, ಮಾಡಲ್ಲ ರೀ ಯಾರಿಗೆ ರೀ.
ಎಲ್ಲರೂ ಹಿಂದೂ ಮುಸ್ಲಿಂ ಎಲ್ಲರೂ ಕೂಡಿ ಮಾಡಿರಿ.
ಹ್ಞೂ ರೀ.
ಹಾಂ. ಗಣಪತಿ ಕುಂದಿರ್ಸಿದಕ್ಕೆ ನಿಮ್ಗೆ ಏನು ಅನಿಸ್ತದ?
ಏ ಖುಷಿಯಾಗ್ಯದ ಹುಡುಗರು ಎಲ್ಲ ಯಾವ ಜಾತಿ ಭೇದ ಭಾವ ಇಲ್ಲದೆ ಒಂದು ಇದು ಮಾಡಿ ಎಲ್ಲರೂ ಸೇರಿ ಒಗ್ಗಟ್ಟಿನಿಂದ ಇದು ಮಾಡಕತ್ತಾರಲ್ಲ. ಒಂದು ದೊಡ್ಡ ದೊಡ್ಡ ದೊಡ್ಡವರೇ ಜಾತಿ ಭೇದ ಭಾವ ಮಾಡ್ತಾರೆ, ಈ ಹುಡುಗರು ನೋಡಿದರೆ ಎಲ್ಲ ಒಂದೇ ಅಂತೇಳಿ ಇದು ಮಾಡ್ತಾರೆ. ಖುಷಿ ಆಯ್ತು ರೀ ನೋಡಿ.
ನೀವು ಏನನ್ ಸಹಾಯ ಮಾಡಿರಿ ಹುಡುಗರಿಗೆ?
ಹಾಂ, ಸಹಾಯ ಮಾಡೀವಿ ರೀ.
ಮೋಣ್ಯಾಗ ಗಣಪತಿ ಕುಂದಿರ್ಸ ಹುಡುಗರು ಏನು ಅನಿಸ್ತದ?
ಏನು ಚಲೋ ಅನಿಸ್ತದೆ ರೀ, ಖುಷಿ ಅನಿಸ್ತದೆ.
ಹಾಂ, ಎಲ್ಲರೂ ಒಂದಾಗಿ ಕುಂದಿರ್ಸ್ಯಾರ ಮುಸ್ಲಿಮಾನ್ರು,
ಹ್ಞೂ, ಎಲ್ಲರೂ ಒಂದಾಗಿ ಕುಂದ್ರಸ್ಯಾರ ರೀ ಹುಡುಗರು.
ಹಿಂದೂ ಮುಸ್ಲಿಂ ಮಾತಾಟ ಕುಂದಿರ್ಸ್ಯಾರ.
ಹ್ಞೂ, ಎಲ್ಲರೂ ಕುಂದ್ರಸ್ಯಾರ.
ಹಾಂ, ಎಷ್ಟು ದಿನ ಆಯ್ತು ಅವ್ರು ಕುಂದಿರ್ಸಕತ್ತ?
ಹ್ಞೂ. ಈಗ 3 ವರ್ಷ ಆಯ್ತು ರೀ ಕುಂದ್ರಸಕತ್ತಿ.
ಇಲ್ಲೇ ನಿಮ್ಮ ಓಣ್ಯಾಗೆ ಕುಂದಿರ್ಸ್ತಾರೆ?
ಹ್ಞೂ, ಇಲ್ಲೇ ಕುಂದ್ರಸ್ತಾರೆ ರೀ. ಹ್ಞೂ, ಇಲ್ಲೇ ಎಲ್ಲ ಅಣ್ಣ ತಮ್ರು ಇದ್ದಂಗೆ ರೀ ಓಣ್ಯಾಗ.
ಹಾಂ
ಹ್ಞೂ.
ಸರ್ ಹನುಮಂತ ತಳವಾರ ಅಂತೇಳಿ. ಹಾಂ, ಇದೇ ಓಣ್ಯಾರ ನಮ್ಮದು, ಇಲ್ಲೇ ಮನೆ, ಇಲ್ಲೇ ಅಂಗಡಿ ಅದ. 3 ವರ್ಷ ಆಯ್ತು ಎಲ್ಲ ಮಕ್ಕಳು ಇಲ್ಲಿ ಕುಂದ್ರಸಕೈತೆ.
ಹಾಂ, ಏನು ಅನಿಸ್ತದ ರೀ ಇವ್ರ ಭಾವೈಕ್ಯತೆ ನಿಮ್ಗೆ ನೋಡಿ?
ಭಾಳ ಖುಷಿ ಅನ್ನಿಸ್ತದೆ. ಇದೊಂದು ಒಳ್ಳೆಯ ಇಂಥ ಒಂದು ಸಮಾಜದಲ್ಲಿ ಅವ್ರ ಮಾರ್ಗದರ್ಶನ, ಅವ್ರದ್ದು ಈ ಒಂದು ಗಣೇಶೋತ್ಸವ ಈ ಒಂದು ಕಾಲಮಾನಕ್ಕೆ ಒಂದು ಮಾರ್ಗದರ್ಶನ ಆಗಿ ನಾವು ಮಾಡಿಕೊಳ್ಳಬೇಕು.
ಹಾಂ
ಅವ್ರ ವಿಚಾರಧಾರೆಗಳು ಎಲ್ಲರೂ ಅಳವಡಿಸ್ಬೇಕು. ಯಾಕಂದ್ರೆ ಇವತ್ತು ಒಂದು ಮಾತು, ಕನಕದಾಸರ ಮಾತು ನೆನಪಾಗ್ತದೆ ನಮ್ಗೆ. ಕುಲ ಕುಲ ಎಂದು ಒಡೆದಾಡಿದ್ದೀರಿ, ನಿಮ್ಮ ಕುಲ ನೆಲೆನಾದರೂ ನೀವು ಬಲ್ಲಿರ ಎನ್ನುವ ಮಾತಿನಂತೆ ನಮ್ಮ ನಮ್ಮ ಕುಲದ ನೆಲೆ ನಮಗೆ ಗುರುತಿರಲ್ಲ. ಅಂಥದ್ರಲ್ಲಿ ಧರ್ಮದ ಹೆಸರಿನಲ್ಲಿ ವಿಷ ಬೀಜ ಬಿತ್ತತಕ್ಕಂಥ ಇಂತಕ್ಕ ದಿನಮಾನಗಳಲ್ಲಿ ಸಣ್ಣ ಮುಗ್ಧ ಮನಸ್ಸುಗಳೆಲ್ಲರೂ ಕಲಿತು ಹಿಂದೂ ಮುಸಲ್ಮಾನ್ ಎಂಬ ಒಂದು ವಿಚಾರಗಳನ್ನು ಅವ್ರ ಬಳಿ ಇರಲಾರ್ದ ನಾವೆಲ್ಲ ಒಂದೇ ತಾಯಿ ಮಕ್ಕಳು, ನಾವೆಲ್ಲ ಭಾರತ ಮಾತೆ ಮಕ್ಕಳು ಎಂಬ ಒಂದು ಭಾವನೆಯನ್ನು ಇಟ್ಕೊಂಡು ಅವರು ಅತ್ಯಂತ ಒಂದು ಸಣ್ಣ ಸ್ಥಳದಲ್ಲಿ ಒಂದು ಸಣ್ಣ ಗಣೇಶನ ತಂದು ಕುಂದಿರ್ಸಿರ್ಬೋದು. ಆದರೆ ಮೂರ್ತಿ ಚಿಕ್ಕದಾದರೂ ಕೂಡ ಅವ್ರ ಕೀರ್ತಿ ಭಾಳ ದೊಡ್ಡದು ಅಂತೇಳಿ ನನ್ನ ಅಭಿಪ್ರಾಯ ಆಗ್ತದೆ. ಯಾಕಂತಂದ್ರೆ ಅವರು ಬಡತನದಲ್ಲಿ ಈ ಒಂದು ಅರಳಿದಂಥ ಪ್ರತಿಭೆಗಳು ಇವು ಸಮಾಜಕ್ಕೆ. ಯಾಕಂದರೆ ಅವರು ಸಣ್ಣ ಗಣಪತಿ ಕುಂದಿರಿಸಿ ಸಣ್ಣಾಗಿ ಸಂಭ್ರಮ ಮಾಡಿದ್ರೂ ಕೂಡ ಒಳ್ಳೆಯ ವಿಚಾರಗಳನ್ನು ಇಟ್ಕೊಂಡು ಎಲ್ಲರೂ ಕೂಡ ಅದನ್ನು ದಿನನಿತ್ಯ ಪೂಜೆ ಮಾಡ್ತಾ, ಹಿಂದೂ ಸಂಪ್ರದಾಯ ಪ್ರಕಾರ ಅವ್ರು ಪೂಜೆ ಮಾಡ್ತಾ, ಮತ್ತು ದಿನ ಬೆಳಗಾದರೆ ತಮ್ಮ ತಮ್ಮ ಧರ್ಮದ ಪ್ರಕಾರ ಇಲ್ಲೇ ಬಾಜು ಮಸೀದಿ ಅದ, ಅಲ್ಲಿನೂ ಕೂಡ ಅವ್ರು ನಮಾಜ್ ಮಾಡ್ತಾರೆ. ತಮ್ಮ ತಮ್ಮ ಧರ್ಮದ ವಿಚಾರಗಳನ್ನು ಅವ್ರು ಕಂಟಿನ್ಯೂ ಅವ್ರು ಏನು ತಮ್ಮ ಸಂಸ್ಕೃತಿ ಅದ ಅದನ್ನು ಮಾಡ್ತಾರೆ. ಅದ್ರ ಜೊತೆಗೆ ಇವತ್ತು ಗಣೇಶ ಚತುರ್ಥಿನ ಅವರು ಗಣೇಶನ ತಂದು ಅದು ಗಣೇಶನ ಸಂಸ್ಕೃತಿಯನ್ನು ಮಾಡ್ತಕ್ಕಂಥದ್ದು ನಿಜಕ್ಕೂ ನಮಗೆ ಭಾಳ ಹೆಮ್ಮೆಯ ವಿಚಾರ ಅಂತೇಳಿ ನಾನು ಹೇಳಲು ಇಷ್ಟಪಡುತ್ತೇನೆ.
ಎಲ್ಲ ಜಾತಿಯವರು ಕೂಡಿ ನಾವು ಗಣಪತಿನ ಮೆರವಣಿಗೆ ಮಾಡ್ತೀವಿ. ಹಿಂದೂ ಮುಸ್ಲಿಮರು ಎಲ್ಲರೂ ಕೂಡಿ ಮಾಡ್ತೀವಿ ಗಣಪತಿ ಮೆರವಣಿಗೆ.
ನನ್ನ ಹೆಸರು ಕಾಜೇಶ ದೊಡ್ಡಮನಿ ಅಂತ. ಎಲ್ಲ ಜಾತಿಯವರ ಸಮ್ಮುಖದಲ್ಲಿ ಎಲ್ಲ ಜಾತಿಯರು ಕೂಡಿ ಈ ಗಣಪತಿ ಹಬ್ಬವನ್ನು ಆಚರಿಸುತ್ತೇವೆ.
ಗಣಪತಿ ಬಪ್ಪ, ಗಣಪತಿ ಬಪ್ಪ, ಜೈ ಜೈ ಗಣೇಶ.
ನಮಸ್ಕಾರ, ಭೀಮಶಂಕರ್ ದೇವಿಕೆರೆ ಕೊಡೆಬೋಯರು ನಾವು. ಇದು ಗಣಪತಿ ವರ್ಷ ವರ್ಷ ನಮ್ಗೆ ಹಿಂಗೆ ಖುಷಿ ಖುಷಿಲಿಂದ ಜೀವನ ಮಾಡ್ಲಂತೇಳಿ ಖುಷಿ ಖುಷಿಲಿಂದ ಹಬ್ಬ ಆಚರಣೆ ಆಗಲಿ. ಊರಾಗ ಎಲ್ಲ ಕುಲದವರು ಎಲ್ಲ ಹಿಂದೂ ಮುಸ್ಲಿಮು ಎಲ್ಲ ಜನ ಎಲ್ಲ ಕಲ್ತುಗೇಸಿ ನಾವು ಆಚರಿಸ್ತೀವಿ ಗಣಪತಿನ. ಗಣಪತಿಗೆ ಯಾರು ಭಕ್ತಿಲಿಂದ ಬೇಡ್ಕೊಂತಾರ ಅವ್ರೆಲ್ಲರಿಗೆ ದೇವ್ರು ಇದೇ ಸದಾ ವರ್ಷ ವರ್ಷ ನಡೆಸಿ ಕೊಡ್ತಾನೆ. ಅವ್ರಿಗೆ ಆರೋಗ್ಯ ಐಶ್ವರ್ಯ ನಮ್ಮ ಸದಾ ಇರಲಿ ಅಂತೇಳಿ ನಾವು ಮೊಹರಮ್ ಆಗಲಿ, ಹಿಂದೂ ಹಬ್ಬ ಆಗಲಿ, ಯಾವುದೇ ಆಗಲಿ ಊರೊಳಗೆ ಎಲ್ಲರೂ ನಾವು ಖುಷಿ ಖುಷಿಯಿಂದ ನಡೆಸಿಕೊಡ್ಲಿ ಅಂತೇಳಿ ಗಣಪತಿಗೆ ನಾನು ಎರಡು ಮಾತು ಮುಗಿಸ್ತೀನಿ.
ನಿಜಾಮುದ್ದೀನ್. ನಾವು ಗಣೇಶನ ಉತ್ಸವ ಮಾಡಕತ್ತಿದ್ವಿ. ಇಲ್ಲಿಗೆ 3 ವರ್ಷ ಆಯಿತು. ನಾವೇನು ಹಿಂದೂ ಮುಸ್ಲಿಂ ಅಂತ ಏನು ಭೇದ ಭಾವ ಇಲ್ಲ ನಮ್ಮ ಹತ್ರ. ಎಲ್ಲರೂ ಒಗ್ಗಟ್ಟಾಗಿ ನಾವು ರಂಜಾನ್ ಹಬ್ಬದಾಗ ರೋಜಾನು ಇರ್ತೀವಿ, ನಮ್ಮ 5 ಟೈಮ್ ನಮಾಜಿನ ಮಾಡ್ತಿದ್ವಿ. ಇವತ್ತು ಗಣೇಶಂದು ಹಬ್ಬ ಐತಿ, ಅದಕ್ಕೆ ಎಲ್ಲರೂ ಒಗ್ಗಟ್ಟಾಗಿ.
ये दुनिया एक दुल्हन, ये दुनिया एक दुल्हन, दुल्हन के माथे की बिंदिया। ये मेरा India, I love my India. ये मेरा India, I love my India. ತಂಗಿ ನೀರಿಗೆ ಬಂದೇನಾ, ಚಂದಕ ತಂದೇನಾ, ತಂಗಿ ನೀರಿಗೆ ಬಂದೇನಾ.
DJ Shabir.
Okay, let's go.